ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇಂದು ಪ್ರದೀತಿ ಫೌಂಡೇಶನ್ ವತಿಯಿಂದ ಬೃಹತ್ ಆರೋಗ್ಯ ಶಿಬಿರ ಹಾಗೂ ಉಚಿತ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿತ್ತು ಈ ಕಾರ್ಯಕ್ರಮವನ್ನು ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಪಾಲ್ಗೊಂಡು ಉದ್ಘಾಟನೆ ಮಾಡಿದರು ಆದ್ರೆ ಕೆಲವರಿಗೆ ಇಲ್ಲಪ್ಪ ನಾವು ಏನಾದ್ರೂ ಇಂಥವ್ರಿಗೆ ಸ್ಪಂದಿಸಬೇಕು ಅಂತ ಉದ್ದೇಶ ಯೋಚನೆ ಬರತಕ್ಕಂಥದ್ದೇನಿದೆ ಅದು ನನಗೆ ಒಂದು ದಿವಸ ಪ್ರತಿ ದಿ ಫೌಂಡೇಶನ್ಗೆ ಒಂದು ಮೂಲ ಒಂದು ಪ್ರಾರಂಭ ಅಂತ ಹೇಳಕ್ ಏನು ಜನರ ಕಷ್ಟ ನೋಡ್ತಾ ಇದ್ರಿ ನಮ್ಮ ಕಡೆಯಿಂದ ಏನಾದರೂ ಮಾಡಿ ಅವ್ರು ಸಹಾಯ ಮಾಡಿ ಇಲ್ಲ ಡಾಕ್ಟರ್ಗಳೇ ಬೇರೆ ಯಾರು ಇಲ್ಲ ಫೌಂಡೇಶನ್ ಅಲ್ಲಿ ಎಲ್ಲ ಡಾಕ್ಟರ್ ಎಲ್ಲ ಸೇರ್ಕೊಂಡು ಅವರೇ ಸ್ವಲ್ಪ ಎಲ್ಲ ಕಾಂಟ್ರಿಬ್ಯೂಟ್ ಮಾಡಿಕೊಂಡು ಅವ್ರು ಎಷ್ಟು ದಿವಸ ಐದು ವರ್ಷ ಮಾಡ್ಕೊಂಡು ಬಂದಿದೆ ಸೊ ಇದು ಅವರ ಒಂದು ಕಮಿಟ್ಮೆಂಟ್ ತೋರಿಸ್ತದೆ ಅವರ ಒಂದು ಏನೊಂದು ಸಮಾನುಭೂತಿ ಇದೆ ಒಂದು ಕಂಪ್ಯಾಷನ್ ಏನಿದೆ ಅದು ಇವತ್ತು ತೋರಿಸ್ತಾ ಇದೆ ಅದರಿಂದನೇ ಇವತ್ತು ಇಷ್ಟು ಐದು ವರ್ಷ ನಂತರ ಈ ದೊಡ್ಡ ಮಟ್ಟದಲ್ಲಿ ಇವತ್ತು ಅವರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಅವರ ಒಂದು ಬೆಳವಣಿಗೆ ಆಗಿದೆ ಅವರ ಕಮಿಟ್ಮೆಂಟ್ ಮುಖಾಂತರ ಅವರ ಕೆಲಸ ಕಾರ್ಯಗಳ ಮುಖಾಂತರ ಇವತ್ತು ನಾವು ವಿಯಲ್ಲಿ ನೋಡ್ತಾ ಇದ್ದೇವೆ ನಮ್ಮ ವಿಡಿಯೋ ಅವರ ಒಂದು ಕ್ಲಿಪ್ಪಿಂಗ್ ನೋಡ್ತಾ ಇದ್ದೇವೆ ಮಕ್ಕಳಿಗೆ ಅವ್ರಿಗೆ ಎಷ್ಟೋ ಜನ ಕ್ಯಾನ್ಸರ್ನ ಕ್ಯಾನ್ಸರ್ ಇಂದ ಯಾರು ತೀರ್ಕೊಂಡಿದ್ದಾರೆ ಅವರ ಕುಟುಂಬದ ಮಕ್ಕಳಿಗೆ ಅವರಿಗೆ ಸಹಾಯ ಮಾಡುವಂಥದ್ದು ಅವರಿಗೆ ಎಜುಕೇಷನ್ಗೆ ಅವರ ಹೆಲ್ತ್ಗೆ ಸಹಾಯ ಮಾಡುವಂಥದ್ದು ಸುಮಾರು ನನಗೆ ಹೇಳ್ತಾ ಇದ್ರು ಸುಮಾರು ಎಂಬತ್ತೊಂಬತ್ತು ಮಕ್ಕಳನ್ನ ಅವರು ನೋಡ್ಕೊಳ್ತಾ ಇದ್ದಾರೆ ಅಂತ ನಿಜವಾಗ್ಲೂ ಒಂದು ಭಾಳ ಒಳ್ಳೆಯ ಪುಣ್ಯ ಕೆಲಸ ನಾವು ಮಾಡಿದ್ದೀರ ಅಂದರೆ ಎಷ್ಟು ನೋಡಿ ಎಷ್ಟೇ ಒಬ್ಬ ಒಂದೇ ಮಗು ಇರ್ಬೋದು ಹತ್ತೇ ಇರ್ಬೋದು ಎಂಬತ್ತೇ ಇರ್ಬೋದು ಸಾವಿರ ಇರ್ಬೋದು ಆದರೆ ನಮ್ಮ ಕೈಗೆ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅದನ್ನು ನಾವು ಮಾಡ್ತಾ ಇದ್ದೀವಿ ಅದನ್ನು ನಾವು ಮಾಡಿದ್ದೇವೆ ಸೊ ಅವರ ಒಂದು ಏನು ಜನರ ಜನಪರ ಇರುವಂಥ ಕಾಳಜಿ ಕಮಿಟ್ಮೆಂಟು ಅದು ಕಾಣ್ತಾ ಇದೆ ಸೊ ಅದರ ಮುಖಾಂತರ ಇವತ್ತು ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ವಿವಿಧ ಆಸ್ಪತ್ರೆಗಳು ಮತ್ತು ಬೇರೆ ಮೆಡಿಕಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಇರ್ಬೋದು ಸಪ್ಲೈಯರ್ಸ್ ಇರ್ಬೋದು ಮತ್ತು ಮೆಡಿಕಲ್ ಕಾಲೇಜುಗಳಿರ್ಬೋದು ಅವರೆಲ್ಲರೂ ಕೂಡ ಕರೆಸಿದ್ದಾರೆ ಅವುಗೂ ಪರಿಚಯ ಆಗ್ತದೆ ಮಾಹಿತಿಯನ್ನ ಅವರೊಬ್ಬರು ಪರಸ್ಪರ ಶೇರ್ ಮಾಡಿಕೊಡ್ತಾರೆ ಬೇರೆ ಗ್ರಾಹಕ ಗ್ರಾಹಕರು ಕೂಡ ಮತ್ತು ಈ ಫೀಲ್ಡ್ ಅಲ್ಲಿ ಇರುವಂತಹ ಜನರು ಕೂಡ ಬಂದು ಸ್ಟಾಲ್ಗಳಲ್ಲಿ ನೋಡಿದಾಗ ಅನೇಕ ಮಾಹಿತಿಗಳು ಗೊತ್ತಾಗ್ತದೆ ಅವರಿಗೆ ಕಾರ್ಯಕ್ರಮದಲ್ಲಿ ರಾಜ್ಯ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣ ಪ್ರತಿಧಿ ಫೌಂಡೇಶನ್ನ ಅಧ್ಯಕ್ಷರಾದ ಪ್ರಜ್ವಲ್ ರಾಜ್ ಉಪಾಧ್ಯಕ್ಷರಾದ ನಿತಿನ್ ಕಾರ್ಕಾಳ್ ಫೌಂಡೇಶನ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಇಎಸ್ಐಸಿ ಹಾಸ್ಪಿಟಲ್ ಸೇರಿದಂತೆ ಹಲವು ಗಣ್ಯರು ಮತ್ತು ಪ್ರತಿನಿಧಿಗಳು ಹಾಗೂ ಫೌಂಡೇಶನ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಇನ್ನೂ ಎರಡು ದಿನಗಳ ಕಾಲ ನಡೆಯುವ ಈ ಆರೋಗ್ಯ ಶಿಬಿರದಲ್ಲಿ ಬಿಪಿ ಶುಗರ್ ಇಸಿಜಿ ಚರ್ಮರೋಗ ಕಣ್ಣಿನ ತಪಾಸಣೆ ಮೂಳೆ ಎಲುಬು ಕೀಲು ಕ್ಯಾನ್ಸರ್ ಸೇರಿದಂತೆ ಹಲವು ಕಾಯಿಲೆಗಳಿಗೆ ನುರಿತ ತಜ್ಞ ವೈದ್ಯರಿಂದ ಉಚಿತ ಸಲಹೆ ಹಾಗೂ ಚಿಕಿತ್ಸೆ ನೀಡಲಾಗುವುದು ಜೊತೆಗೆ ಇಲ್ಲಿ ರಾಜ್ಯದ ಪ್ರತಿಷ್ಠಿತ ಆಸ್ಪತ್ರೆಗಳ ಸ್ಟಾಲ್ಗಳು ಇದ್ದು ಇಲ್ಲಿ ನಗರದ ಸಾರ್ವಜನಿಕರು ಭೇಟಿ ನೀಡಿ ಇದರ ಸದುಪಯೋಗ ಪಡೆಯಬೇಕು ಅಂತ ಸಂಘಟಕರಾದ ಪ್ರಜ್ವಲ್ ರಾಜ್ ಮನವಿ ಮಾಡಿದರು स्वटे <laughs> so <laughs>